Darshan Pavithra Gowda ಸಂಬಂಧಕ್ಕೆ ಬಿದ್ದ ಎಳ್ಳು ನೀರು.
ಮಳೆ ಬಿಲ್ಲು ಒಂದು ಮಳೆ ಮೋಡ.
ಬ್ರ್ಯಾಂಡೆಡ್ ಬಟ್ಟೆ, ಕಲರ್ಫುಲ್ ಚಿಟ್ಟೆ, ಪವಿತ್ರ ಮನೆ ಕಡೆ.
Happy birthday.
Range ರೋವರ್ನಿಂದ ಇನೋವಾಗೆ ಬಂದ ಪವಿತ್ರ ಗತಿಯೇನು? ಸೆಕೆಂಡ್ ಹ್ಯಾಂಡ್ ಸುಂದ್ರಿ ಹಿಂದೆ ಬಿದ್ದಿದ್ದ ದಾಸ್ನ ಲಿವಿಂಗ್ ರಿಲೇಶನ್ಶಿಪ್ ಛಿದ್ರ ಛಿದ್ರನ? darshan ಮತ್ತು ಪವಿತ್ರ ಗೌಡಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ಈ ಇಬ್ರು ಈಗ ನಿಟ್ಟುಸಿರು ಬಿಟ್ಟಿದ್ದಾರೆ. ಆದ್ರೆ pavithragowda ಆಚೆ ಬರ್ತಿದ್ದಂತೆ ಸಾಮಾಜಿಕ ವಲಯದಲ್ಲಿ ಶುರುವಾದ ಒಂದೇ ಒಂದು ಡೌಟ್ ಏನಂದ್ರೆ, darshan ಮತ್ತು ಪವಿತ್ರ ಸಂಬಂಧವನ್ನ ಮುಂದುವರಿಸ್ತಾರಾ ಅಥವಾ ಇಲ್ವಾ?
ಯಾವ ಜನುಮದ ಗೆಳೆಯ ನನ್ನ ಗೆಳೆಯ ನನ್ನ ಗೆಳೆಯ.
ಯಾಕಂದ್ರೆ ಈ ಇಬ್ಬರ ಸಂಬಂಧ ನಿನ್ನೆ ಮೊನ್ನೆಯದಲ್ಲ, ಸತತವಾಗಿ 10ರಿಂದ 11 ವರ್ಷ ಕಳೆದಿದೆ. ಇದಕ್ಕೆ ಪೂರಕ ಎನ್ನುವಂತೆ pavithragowda ಈ ಹಿಂದೆ ಒಂದು ಪೋಸ್ಟ್ ಅನ್ನು ಕೂಡ ಶೇರ್ ಮಾಡಿರ್ತಾರೆ. ಆ ಪೋಸ್ಟ್ ನಲ್ಲಿ ನಮ್ಮ ಸಂಬಂಧಕ್ಕೆ 10 ವರ್ಷವಾಗಿದೆ, ಹೀಗೆ ಮುಂದುವರಿಯಲಿ ಎಂದು ನಾನು ಆಶಿಸ್ತೇನೆ ಅಂತ ನಟಿ pavithragowda ಬರೆದುಕೊಂಡಿರ್ತಾರೆ. ಎಸ್, ಈ ಒಂದೇ ಒಂದು ಡೌಟ್ ಅಭಿಮಾನಿ ವಲಯದಲ್ಲಿ ಹೆಚ್ಚಾಗಿ ಕೇಳ್ಬರ್ತಾ ಇದೆ. ಜೈಲಿಗೆ ಹೋಗಿ ಬಂದ ನಂತರವೂ darshan ಮತ್ತು ಪವಿತ್ರ ಸಂಬಂಧವನ್ನ ಮುಂದುವರಿಸ್ತಾರಾ ಅಂತ. ಯಾಕಂದ್ರೆ ಜೈಲಿನಿಂದ ಆಚೆ ಬಂದ ನಂತರ ಪವಿತ್ರ ಮತ್ತು ಅವರ ತಾಯಿ ಜೈಲಿನಲ್ಲಿರುವ ಮುನೇಶ್ವರ ದೇಗುಲಕ್ಕೆ ಪೂಜೆ ಸಲ್ಲಿಸಿದ್ರು. ಆದ್ರೆ ಪೂಜೆ ವೇಳೆ ಅವರು darshan ಹೆಸರು ಕೂಡ ಹೇಳಿ ದರ್ಶನ್ಗೂ ಇನ್ನು ಮುಂದೆ ಏನೇ ಕೆಡುಕಾಗಬಾರದೆಂದು ಪೂಜೆ ಮಾಡಿಸಿದ್ದಾರಂತೆ. ಇದರ ಅರ್ಥ ಇಬ್ರು ಇನ್ನೂ ಚೆನ್ನಾಗಿದ್ದಾರೆ ಅಂತಾನಾ? darshan ಈಗ ತಮ್ಮ ಪತ್ನಿ ವಿಜಯಲಕ್ಷ್ಮಿ ಜೊತೆ ಇದ್ದಾರೆ. darshan ಬೆನ್ನು ನೋವಿನಿಂದ ಬಳಲ್ತಾ ಇದ್ದಾರೆ. ಈ ನಡುವೆ darshan ಮತ್ತು ಪವಿತ್ರ ಟಚ್ ನಲ್ಲಿದ್ದಾರಾ? ಈ ಇಬ್ರು ಮತ್ತೆ ಸಂಬಂಧವನ್ನ ಮುಂದುವರಿಸ್ತಾರಾ? ಈ ಸಂಶಯ ಎಲ್ಲರನ್ನ ಕಾಡ್ತಾ ಇದೆ.
ಅಂದಹಾಗೆ ಬಂಗಲೆ, ಐಷಾರಾಮಿ ರೆಡ್ ಕಾರ್ಪೆಟ್ ಸ್ಟುಡಿಯೋ, ರೇಂಜ್ ರೋವರ್ನಿಂದ ದಿನಸಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಬಣ್ಣದ ಚಿಟ್ಟಿಯ ರೇಂಜ್ ಬದಲಾಯಿತು. ಆದ್ರೆ ಅದೆಲ್ಲ ದಪ್ಪಂತ ಬಿದ್ದಂತೆ ಕಾಣುತ್ತೆ. ಯಾಕಂದ್ರೆ ಜೈಲಿನಿಂದ ಆಚೆ ಹೋಗುವಾಗ ಈ ಸುಂದರಿ ಹೋಗಿದ್ದು ಇನೋವಾ ಕಾರ್ನಲ್ಲಿ. ಅಂದ್ರೆ darshan ಕೊಡಿಸಿದ್ದ ರೇಂಜ್ ರೋವರ್ ಮತ್ತೆ ಹಿಂಪಡೆದ್ರ ದಾಸ. ತಾಯಿ ತಮ್ಮನ ಜೊತೆಗೆ ಈ ಬ್ರಾಂಡೆಡ್ ಚಿಟ್ಟೆ ಹೋಗಿದ್ದು ಮಾತ್ರ ಇನೋವಾ ಕಾರ್ನಲ್ಲಿ. ಈ ಎಲ್ಲಾ ಬೆಳವಣಿಗೆಗಳನ್ನ ನೋಡಿದ್ರೆ ಇಬ್ಬರ ಸಂಬಂಧಕ್ಕೆ ಬ್ರೇಕಪ್ ಆಗಿರಬಹುದಾ ಅಂತ ಒಂದಷ್ಟು ಜನರು ಮಾತನಾಡ್ಕೊಳ್ತಿದ್ದಾರೆ. ಜೈಲಿನಿಂದ ಆಚೆ ಬರುವಾಗ ನಗು ನಗುತ್ತಲೇ ದೇವರಿಗೆ ಪೂಜೆ ಮಾಡಿ ನಟ ದರ್ಶನ್ಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ನಟಿ pavithragowda ಸಂತೋಷದಿಂದ ಇನೋವಾ ಕಾರನ್ನ ಹತ್ತಿ ಮನೆ ಕಡೆ ಹೋಗ್ತಾರೆ. ಇನ್ನು darshan ಮತ್ತು ಪವಿತ್ರ ಸಂಬಂಧ ಅಂತಿಂತ ಸಂಬಂಧವಲ್ಲ. ಇದರ ಬಗ್ಗೆ ಸ್ವತಃ ಚಾರ್ಜ್ ಶೀಟ್ನಲ್ಲೂ ಕೂಡ ಉಲ್ಲೇಖವಾಗಿತ್ತು ಎನ್ನಲಾಗಿದೆ. ನಾವಿಬ್ರು ಮದುವೆ ಆಗಿಲ್ಲ, ಆದ್ರೆ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇರೋದಾಗಿ ನಟ darshan ಹೇಳಿದ್ದಾರಂತೆ. darshan ಹಾಗೂ pavithragowda ಇಬ್ಬರ ಸಂಬಂಧದ ಬಗ್ಗೆ ಚಾರ್ಜ್ ಶೀಟ್ನಲ್ಲೂ ಕೂಡ ಉಲ್ಲೇಖ ಮಾಡಲಾಗಿದೆ ಎನ್ನಲಾಗ್ತಾ ಇದೆ. ಕೆಲವು ತಿಂಗಳ ಹಿಂದೆ ನಟಿ pavithragowda ತಮ್ಮ ಸಂಬಂಧದ ಕುರಿತು ಸ್ವತಃ ತಾವೇ ಹೇಳಿದ್ರು. 10 ವರ್ಷದಿಂದ ನಾವಿಬ್ರು ಜೊತೆಯಾಗಿದ್ವಿ ಅಂತ. ಅದಾದ ನಂತರ ಈ ಇಬ್ಬರ ಒಂದೊಂದೇ ಫೋಟೋಸ್ ಕೂಡ ಆಚೆ ಬರಲು ಪ್ರಾರಂಭವಾಯಿತು. ಸುತ್ತಾಡ್ತಿರೋದು, ಪವಿತ್ರ ಮಗಳ ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡ್ತಿರೋದು, ಅಷ್ಟೇ ಯಾಕೆ ಸಫಾರಿ ಹೋಗಿರೋದು, ಈ ಎಲ್ಲಾ ಫೋಟೋ ಆಚೆ ಬರಲು ಪ್ರಾರಂಭವಾದಾಗ ವಿಜಯಲಕ್ಷ್ಮಿ ಕೂಡ ಸಿಡಿದೆದ್ದು pavithragowda ಮತ್ತು darshan ಸಂಬಂಧದ ಕುರಿತು ಮಾತನಾಡಿದ್ರು. ಒಟ್ನಲ್ಲಿ dboss ಮತ್ತು ವಿಜಯ್ ಆನಿವರ್ಸರಿ ಆಚರಿಸಲು ದುಬೈಗೆ ಹೋದಾಗ್ಲೂ ಕೂಡ ಇತ್ತ pavithragowda ಮುಖ ಊದಿಸಿಕೊಂಡು ಕರ್ಮದ ಒಂದು ಪೋಸ್ಟ್ ಅನ್ನ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ರು. ಅದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. ಬಟ್ ಈಗ ಹಾಟ್ ಟಾಪಿಕ್ ಏನಂದ್ರೆ, ಮತ್ತೆ ಇಬ್ಬರು ತಮ್ಮ ಸಂಬಂಧವನ್ನ ಮುಂದುವರಿಸ್ತಾರಾ ಅಥವಾ ಇಲ್ಲಿಗೆ ಎಳ್ಳು ನೀರು ಬಿಡ್ತಾರಾ, ಕಾದ್ ನೋಡ್ಬೇಕು. Ee Sanje News, Bengaluru.